Once upon a time ನಮ್ಮ ಅಜ್ಜಿ ಮನೆ ಬಿಟ್ಟು ಓಡಿಸಿದ್ರು. ಯಾವ ಸಿಚುವೇಶನಲ್ಲೂ ನಾನು ದೇವೇಟನ ಬಿಟ್ಕೊಟ್ಟಿಲ್ಲ. Worst period. So ನಮ್ಮಮ್ಮನೂ ನನ್ನ ಎಲ್ಲೂ ಬಿಡ್ತಾ ಇದ್ದಿಲ್ಲ. ಅವ್ರು ಯಾವಾಗ ಬೇಕಾದ್ರೂ ಓಡಿಸ್ಬೋದು, ಯಾವಾಗ ಬೇಕಾದ್ರೂ ಇಟ್ಕೊಬೋದು. ಈ ಸೀಕ್ರೆಟ್ ಆಗಿ ಮೀಟ್ ಆಗೋದಾಗ್ಲಿ ವಾರ್ನಿಂಗ್ ಕೊಟ್ರು. ಗೈಸ್, ಪಾರ್ಟ್ 2ಗೆ ನನ್ನ Love story ಗೆ ಸುಸ್ವಾಗತ ಸುಸ್ವಾಗತ. ಸೊ ಇದೇ ಗೈಸ್, ಈ ಪ್ಲೇಸಲ್ಲಿ ಈ ಫ್ಲೋರಲ್ಲೇ ದೇವೇಟ ಇದ್ದಿದ್ದು. ಇವಾಗ ಬೇರೆ ಯಾರೋ ಇದ್ದಾರೆ. ಮೇ 30ಲೋ ಇಲ್ಲ 31ಸ್ಟಿಗೂ ದೇವೇಟ ಕೇರಳಗೆ ಹೋಗೋಕ್ಕೆ ರೆಡಿ ಆಗಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾಕಂದರೆ ಅವ್ರ ಪ್ಯಾರೆಂಟ್ಸ್ನ ಮಿಸ್ ಮಾಡ್ಕೊತಾ ಇದ್ರು. ಮತ್ತು ಎಷ್ಟೋ ಒಂದು 5-6 ತಿಂಗಳು ಆಗಿತ್ತು ಅವ್ರ ಅಪ್ಪ ಅಮ್ಮನ ನೋಡಿ. ಮತ್ತು ಅವ್ರ ಫ್ರೆಂಡ್ ವೆಡ್ಡಿಂಗು ಇತ್ತು ಅಂತ ಹೋಗ್ಬೇಕಾಯಿತು ಅಂತ ರೆಡಿ ಆಗ್ತಾಯಿದ್ರು. So next day morning Saint John's ಅಂತ ಒಂದು ಪ್ಲೇಸ್ ಐತೆ, ಅಲ್ಲೇ ಅವ್ರು ವೆಯ್ಟ್ ಮಾಡ್ತಾಯಿದ್ರು ನನಗೋಸ್ಕರ. ನಾನು ಹೇಳಿದೆ ಲೈಕ್ ಒನ್ ಡೇ ಬಿಫೋರ್, ನಾನು ಅಲ್ಲೇ ನಿಂತಿರಿ, ಹೋಗೋಕೆ ಮುಂಚೆ ಮೀಟ್ ಆಗೋಣ, ಮೀಟ್ ಆಗಿ ಅದಾದಮೇಲೆ ನೀವು ಹೋಗಿ ಅಂತ ಹೇಳಿದ್ದೆ. ಸೊ ಕೋರ್ಮಂಗ್ಲೆಯಿಂದ ನಾನು ಬೆಳಿಗ್ಗೆ 5 ಗಂಟೆಗೆ ಗೈಸ್ ನನ್ನ ಸ್ಕೂಟಿ ತೊಗೊಂಡು ಹೋದೆ ಸೆಂಟ್ ಜಾನ್ಸ್ ಹತ್ರ ದೇವೇಟನ ನೋಡೋಕ್ಕೆ. ನೋಡ್ಬಿಟ್ಟು ಲೈಕ್ ನಂಗೆ ಫುಲ್ ಬೇಜಾರು ಸ್ಟಾರ್ಟಿಂಗು, ದೇವೇಟ ಹೋಗ್ತಾ ಇದ್ದಾರಲ್ವ. ಅವಾಗ ದೇವೇಟ ಸರಿ ಹಿಂಗೆ ಬಾಯಿ ಹೇಳ್ತಿದ್ದೆ. ಅವಾಗ ಅವ್ರು ಏನು ಮಾಡಿದ್ರು ಗೊತ್ತಾ ಗೈಸ್, ಬಂದು ಅವ್ರ ಕೈಯಿಂದ ಬಿಚ್ಚಿ ಬ್ರಾಸ್ಲೆಟ್ನ ನನ್ನ ಕೈಗೆ ಹಾಕಿದ್ರು ಗೈಸ್. ಸೊ ನನಗೆ ಅವಾಗ ತುಂಬ ಲೈಕ್ ಖುಷಿ ಆಯಿತು. Like I felt crying only, ಯಾಕಂದರೆ ಕೈಯಿಂದ ಬಿಚ್ಚಿ ನನ್ನ ಕೈಗೆ ಹಾಕಿ ಹುಷಾರು, ಒಂದು ತಿಂಗಳು ಹುಷಾರಾಗಿರು ಅಂತ ಹೇಳ್ಬಿಟ್ಟು ಅದಾದಮೇಲೆ ದೇವೇಟ ಹಂಗೆ ಹೊಟ್ರು. ಬಾಯ್ ಅಂತ ಹೇಳ್ಬಿಟ್ಟು ನಾನು ನನ್ನ ಗಾಡಿ ತಗೊಂಡು ಬಂದ್ಬಿಟ್ಟೆ ನನ್ನ ಮನೆಗೆ. ಅದಾದಮೇಲೆ ಆ ಒಂದು ತಿಂಗಳು ಬಾ ಬೇಗ ಹೋಗ್ಬೇಕು ಬೇಗ ಹೋಗ್ಬೇಕು ಅಂತ ಫುಲ್ಲು ಬೇಡ್ಕೊತಾ ಇದ್ದೆ. ದೇವೇಟನು ಲೈಕ್ ಫುಲ್ ವೇಟ್ ಮಾಡ್ತಾ ಇದ್ರು, ಒಂದು ತಿಂಗಳು ಯಾವಾಗ ಹೋಗುತ್ತೆ. ಬಟ್ then ಆ ಆಗಸ್ಟಲ್ಲಿ ಏನು ನಡೀತಂದ್ರೆ, ಆಗಸ್ಟ್ 11 ದೇವೇಟ ಬರ್ಡೇ, ಓಕೆನಾ. ಸೊ ದೇವೇಟಗೆ ನಾನು ಒಂದಿನ ನೈಟು ಆಗಸ್ಟ್ 10ಗೆ ಕಾಲ್ ಮಾಡಿ ಕೇಳಿದೆ, ದೇವೇಟ ನೀವು ಆಗಸ್ಟ್ 11 ಯಾವ ಟೈಮಲ್ಲಿ ಹುಟ್ಟಿದ್ದು ಅಂತ. ಸೊ ದೇವೇಟ ಅಂದರು ಆಗಸ್ಟ್ 11 ಮಾರ್ನಿಂಗ್ 6 o'clock ಹುಟ್ಟಿದ್ದು ಅಂತ. ನಾನೇನು ಮಾಡಿದೆ, ನಮ್ಮಮ್ಮ ನಾನು ಒಟ್ಟಿಗೆ ಮಲ್ಕೊಂಡಿದ್ವಿ ಒಂದು ಬೆಡ್ಡಲ್ಲಿ, ಓಕೆನಾ. ಸೊ ನಮ್ಮಮ್ಮ ಮಲಗಿದ್ರು, ಲೈಕ್ ಫುಲ್ ಡೀಪ್ ಸ್ಲೀಪಲ್ಲಿ ಇದ್ದಾರೆ ಅಂತ ನಾನು ನೆನ್ಸ್ಕೊಂಡು ಅವತ್ತು ಬೆಳಿಗ್ಗೆ ಬೇಗ, I mean 6 ಗಂಟೆಗೇನೆ ಅಲಾರಮ್ ಇಕ್ಕಿ ನಾನು ಫೋನ್ ತೊಗೊಂಡು ದೇವೇಟಗೆ ಕಾಲ್ ಮಾಡಿ ವಿಶ್ ಮಾಡಿದ್ದೆ ಗೈಸ್, ಹ್ಯಾಪಿ ಬರ್ಡೇ ದೇವೇಟ, like I don't want to lose you in my life ಅಂತ ಒಂಥರ ರೊಮ್ಯಾಂಟಿಕ್ ಆಗಿ ವಿಶ್ ಮಾಡಿದೆ. ಅದು ನಮ್ಮಮ್ಮ ಕೇಳಿಸ್ಕೊಂಬಿಟ್ರು ಗೈಸ್, ಲಿಟ್ರಲಿ ಕೇಳಿಸ್ಕೊಂಡ್ಬಿಟ್ಟು ಕೇಳಿಸ್ಕೊಂಡಿರೋ ಥರ ಇದ್ರು ಗೈಸ್. ಸೊ ಗೈಸ್, ದೇವೇಟ ಬಂದು ಕೇರಳದಿಂದ ಬಂದ್ಬಿಟ್ರು, ಸರಿನಾ. ದೇವೇಟ ಬಂದಮೇಲೆ ನನಗೆ ಏನು ತೊಗೊಂಬಂದ್ರು ಗೊತ್ತಾ, ನನಗೆ ಒಂದು ಕೇರಳ ಸ್ಯಾರಿ ತೊಗೊಂಬಂದ್ರು. ಆ ಸ್ಯಾರಿ ಪಿಕ್ ನಾನು ಸೈಡಲ್ಲಿ ಹಾಕ್ತೀನಿ. ಆ ಸ್ಯಾರಿ ನಾನು ಯಾವಾಗ ಹಾಕೊಂಡಿದ್ದಂದ್ರೆ ನಮ್ಮ ಎಂಗೇಜ್ಮೆಂಟ್ ದಿವಸ ವಾಪಸ್ ಛತ್ರದಿಂದ ಮನೆಗೆ ಬರಾಗ ಆ ಸ್ಯಾರಿ ನಾನು ಹಾಕೊಂಡಿದ್ದೆ. ನನಗೆ ಗಿಫ್ಟ್ ಕೊಟ್ಟರು, ಲೈಕ್ ಕೇರಳ ಸ್ಯಾರಿ, ಯಾರಿಗೂ ಗೊತ್ತಿಲ್ದಿರ ಕೇರಳದಲ್ಲಿ ಅವರೊಬ್ಬರೇ ಹೋಗಿ ಈಸ್ಕೊಂಬಂದಿದ್ದು. ಅದು ತುಂಬ ಚೆನ್ನಾಗಿದೆ, ಲೈಕ್ ಪೀಕಾಕ್ ಫೆದರ್ ಎಲ್ಲ ಡಿಸೈನ್ ಎಲ್ಲ. ನಮ್ಮಮ್ಮ ಗೊತ್ತಾಯ್ತಲ್ಲ, ಅವಾಗ ನಮ್ಮಮ್ಮ ನನಗೆ ವಾರ್ನಿಂಗ್ ಕೊಟ್ಟರು, ಏನಂತ ಅಂದರೆ ಅವನತ್ರ ಮಾತಾಡಂಗಿಲ್ಲ, ಕಾಲ್ I mean block ಮಾಡಬೇಕು, ಇಲ್ಲದಲ್ಲೂ ಕನೆಕ್ಷನ್ ಇರಬಾರ್ದು ಅಂತ ನಮ್ಮಮ್ಮ ಅಂದರು, ವಾರ್ನಿಂಗ್ ಕೊಟ್ಟಿದ್ರು. ನಾನು ಓಕೆ ಅಮ್ಮ ಅಂತ ಹೇಳ್ಬಿಟ್ಟು, ಆದ್ರೂ ನಮ್ಮಮ್ಮಗೆ ಗೊತ್ತಿಲ್ದಿರ ನಮ್ಮ ಅಜ್ಜಿ ಮನೆ ಹತ್ರ ಬರೋದಾಗ್ಲಿ, ಸೀಕ್ರೆಟಾಗಿ ಮೀಟ್ ಆಗೋದಾಗ್ಲಿ, ಮತ್ತು ನಾವು ಅವಾಗ ತುಂಬ ಆಚೆ ಕಡೆ ಸುತ್ತಾಡ್ತಾ ಇದ್ವಿ. ಯಾಕಂದರೆ ದೇವೇಟ ಬೆಂಗಳೂರಲ್ಲಿ ಏನೂ ನೋಡಿಲ್ಲ ಗೈಸ್. ಲೈಕ್ ಏನಂದರೆ ಏನೂ ನೋಡಿಲ್ಲ. ಲೈಕ್ ಲಾಲ್ಬಾಗ್ ಆಗಲಿ, ಮತ್ತು ಈ ಥರ ಐಸ್ ಕ್ರೀಮ್ ಶಾಪ್ಸ್ಗೆ ಹೋಗೋದಾಗಲಿ, ಲೈಕ್ ಏನೋ ಅವರು ಎಕ್ಸ್ಪೀರಿಯನ್ಸ್ ಮಾಡಿದ್ದಿಲ್ಲ ಬೆಂಗಳೂರಲ್ಲಿ. ಅದಕ್ಕೆ ನಾನು ಎಲ್ಲ ಕಡೆ ಕರ್ಕೊಂಡು ಹೋಗ್ತಿದ್ದೆ. ಲಾಲ್ಬಾಗ್ಗೆ ಕರ್ಕೊಂಡು ಹೋಗಿದ್ದೆ, ಮತ್ತು ಪೋಲಾರ್ ಬಿಯರ್ ಐಸ್ ಕ್ರೀಮ್ ಶಾಪೆಲ್ಲ ತುಂಬ ಕಡೆ ಕರ್ಕೊಂಡು ಹೋಗಿದ್ದೀನಿ ಗೈಸ್. ಸೊ ಗೈಸ್, ಒಂದಿನ ಏನಾಗತ್ತೆ ಅಂದರೆ October 11, 2021 ನಮ್ಮಪ್ಪ ತೀರ್ಕೊತಾರೆ. That is the worst part in my life guys. ನಿಮಗೆ ಆವಾಗಲೇ ಸ್ಟೋರಿ ಹೇಳಿದ್ದೀನಿ ಏನಕ್ಕೆ ತೀರ್ಕೊಂಡ್ರು ಅಂತ. ಆ vlog ಅಪ್ಲೋಡ್ ಮಾಡಿದ್ದೀನಿ, ಯಾರಿಗೆ ಗೊತ್ತಿಲ್ಲ ಪ್ಲೀಸ್ ಹೋಗಿ ನೋಡಿ. ಅದಾದಮೇಲೆ ನಮ್ಮಪ್ಪ ತೀರ್ಕೊತಾರೆ. ಅವಾಗ ತೀರ್ಕೊಂಡಿದ್ದ ದಿವಸ ಏನಾಗತ್ತೆ ಅಂದರೆ, ನಮ್ಮಮ್ಮಗೆ ಗೊತ್ತು ತಾನೆ ನಾನು ನಮ್ಮ ದೇವೇಟ ನಾವು Love ಮಾಡ್ತಾಯಿದ್ವಿ ಅಂತೆಲ್ಲ ಗೊತ್ತಿತ್ತು. ಮತ್ತು ನಮ್ಮಮ್ಮ ಒಂದು ಕ್ಲೂ ಕೊಟ್ಟಿದ್ರು, ಲೈಕ್ ಕೀರ್ತನ ಒಂದು ತಪ್ಪು ದಾರಿದಲ್ಲಿ ಹೋಗ್ತಾ ಇದ್ದಾಳೆ ಅಂತ ಒಂದು ಕ್ಲೂ ಕೊಟ್ಟಿದ್ರು ನಮ್ಮ ಅಂಕಲ್ಗೆಲ್ಲ. ಸೊ ನಮ್ಮ ಅಂಕಲ್ ಅವತ್ತು ಯಾರು ಬರಬೇಕಾಗಿದ್ದಾರಾ ನೋಡೋಕ್ಕೆ ನಿಮ್ಮಪ್ಪನ ಅಂತೆಲ್ಲ ಒಂಥರ ಸ್ಟ್ರಿಕ್ಟಾಗಿ ಕೇಳಿದ್ರು. ನಾನು ಇಲ್ಲ, ನಾನು ಯಾರೂ ಕರೆಯಲ್ಲ, ಯಾರೂ ಬರೋದು ಇಲ್ಲ ಅಂತ. ಏನಕ್ಕೆ ಗೊತ್ತಾ, ಮೇ ಬಿ ಅವ್ರಿಗೆ ಗೊತ್ತಿತ್ತು ಅನ್ಸುತ್ತೆ ಮುಂದಕ್ಕೆ ನಾವಿಬ್ಬರು ಮದುವೆ ಆಗ್ತೀವಿ, ನಮ್ಮ ಅಪ್ಪನ ಒಂದ್ಸತಿ ಲಾಸ್ಟ್ ಟೈಮ್ ನೋಡ್ಬಿಡ್ಲಿ ದೇವೇಟ ಅಂತ ಆ ಮೀನಿಂಗಲ್ಲಿ ಹೇಳಿದ್ರು ಅನ್ಸತ್ತೆ. ಬಟ್ then ಅವಾಗ ಏನಾಯ್ತು ಗೊತ್ತಾ ಗೈಸ್, ನಮ್ಮಪ್ಪ ತೀರ್ಕೊಂಡಿದ್ದೆ ಆ್ಯಂಬುಲೆನ್ಸಲ್ಲಿ ಬಾಡಿನ ಹಾಕಿ ಕಳ್ಸ್ಕೊಡ್ತಾರಲ್ಲ ಮನೆಗೆ. ಅವಾಗ ಆ್ಯಂಬುಲೆನ್ಸಲ್ಲಿ ಯಾರೂ ಇದ್ದಿಲ್ಲ, ನಾನೊಬ್ಬಳೇ ಆ್ಯಂಬುಲೆನ್ಸಲ್ಲಿ ನಮ್ಮಪ್ಪ ಜೊತೆ ಹೋದೆ. ಸೊ ಅವಾಗ ದೇವೇಟ ಈ ಮನೇಲೇ ಇದ್ದಿದ್ದು. ದೇವೇಟಾಗೆ ಫೋನ್ ಮಾಡಿ ವಿಡಿಯೋ ಕಾಲ್ ಮಾಡಿ ನಮ್ಮಪ್ಪನ ನೋಡಿ, ನಮ್ಮಪ್ಪನ ಲಾಸ್ಟ್ ಒನ್ ಟೈಮ್ ನೋಡಿಬಿಡಿ. ಅದು ಒಂದು ಮಾತಿದೆ, ಬಾಡಿ ಲೈಕ್ ಬರ್ನ್ ಮಾಡೋಕ್ಕೆ ಮುಂಚೆ ಲೈಕ್ 4 ಅವರ್ಸ್ ಅವ್ರ ಬಾಡಿ ಆತ್ಮ ಹಂಗೆ ಸೋಲ್ ಹಂಗೆ ಅಲೈವಾಗಿರತ್ತೆ, ಇಲ್ಲ ಕೇಳಿಸತ್ತೆ ಅವರಿಗೆ ಅಂತ ಒಂದು ಮಾತೈತೆ. ಸೊ ನಮ್ಮಪ್ಪಗೆ ಬೇಡ್ಕೊಂಡೆ, ನಂಗೆ ಇವರೇ ಬೇಕು, ನಂಗೆ ಇವರೇ ಬೇಕು. ವಿಡಿಯೋ ಕಾಲಲ್ಲಿ ತೋರಿಸ್ತಾ ಇದ್ದೀನಿ ನಮ್ಮಪ್ಪನ, ಮತ್ತು ಹೇಳ್ತಾ ಇದ್ದೀನಿ ದೇವೇಟ ವಿಡಿಯೋ ಕಾಲಲ್ಲಿ ಇದ್ದಾರೆ, ನಮ್ಮಪ್ಪಗೆ ತೋರಿಸ್ಬಿಟ್ಟು ಹೇಳ್ತಾ ಇದ್ದೀನಿ, ಅಪ್ಪ ನಂಗೆ ಇವರೇ ಬೇಕಪ್ಪ, ಪ್ಲೀಸ್ ಹೆಂಗಾರು ನಮ್ಮಿಬ್ರನ್ನ ಜೊತೆ ಮಾಡಿಸ್ಬಿಡು ಅಂತ ಬೇಡ್ಕೊಂಡು. ಸೊ ನಮ್ಮಪ್ಪ ಸತ್ತಿದ ದಿನಾನು ಅವತ್ತು ನೈಟು ಯಾರಿಗೆ ಗೊತ್ತಿಲ್ದಿರ 12 ಗಂಟೆಗೆ ದೇವೇಟ ಇಲ್ಲೇ ಇದ್ರು. ಬಂದು ದೇವೇಟನ ನೋಡಿಕೊಂಡು ತಿರ್ಗಾ ಹೋದೆ ಗೈಸ್. ಯಾಕಂದರೆ ನಾನು ಒಂದಿನನೂ ಮಿಸ್ಸೇ ಮಾಡಲ್ಲ, ದೇವೇಟನ ನೋಡ್ದಿರ ಇರೋಕ್ಕೆ ಆಗಲ್ಲ ನನಗೆ. ಸೊ ಅವತ್ತು ನೈಟು ಇಲ್ಲ ನಮ್ಮ ಅಪ್ಪದೆಲ್ಲ ಲೈಕ್ ಬಾಡಿ ಎಲ್ಲ ಬರ್ನ್ ಮಾಡಿ ಇಲ್ಲ ಟ್ರೆಡಿಷನ್ ಎಲ್ಲ ಆದಮೇಲೆ ಒಂಥರ ಪೂಜೆ ಎಲ್ಲ ಇರುತ್ತಲ್ವ, ಅದೆಲ್ಲ ಮುಗಿಸ್ಕೊಂಡು ನೈಟ್ 12 ಗಂಟೆಗೆ ಇಲ್ಲಿ ಬಂದು ದೇವೇಟನ ಮೀಟ್ ಮಾಡಿ ನಾನು ಹೋದೆ. ಒಂದಿನ ನಮ್ಮಮ್ಮ ಗೊತ್ತಾಗ್ಬಿಡುತ್ತೆ, ಲೈಕ್ ನಾನು ದೇವೇಟನ ಬಿಟ್ಟಿಲ್ಲ, ಇನ್ನೂ ಮಾತಾಡ್ಕೊಂಡೇ ಇದ್ದೀನಿ, ಇನ್ನೂ I mean relationship ಅಂತ. ಅದು ನಮ್ಮ ಅಂಕಲಿಗೆ ಗೊತ್ತಾಗಿ ನಮ್ಮ ಅಂಕಲು ಒಂದಿನ ದೇವೇಟ ಹತ್ರ ಮಾತಾಡೋಕೆ ಬರ್ತಾರೆ. ಅದು ಹಿಂಗೆ ಬರ್ತಾರೆ ಗೊತ್ತಾ ಗೈಸ್, ಒಂದು ಬ್ಯಾಗಲ್ಲಿ ಫ್ರೂಟ್ಸು, 2 ಟೀ ಶರ್ಟ್ಸು, ಒಂದು ಕೇಕ್, ಒಂದು ಬಾಕ್ಸ್ ಫುಲ್ಲು ಕೇಕು ತೊಗೊಂಡು ಬರ್ತಾರೆ ಇವನ್ನ ನೋಡೋಕ್ಕೆ. ಅದು ಇಲ್ಲೇ ನಮ್ಮ ಅಂಕಲ್ ಬಂದು ಒಳಗಡೆ ಹೋಗಿ ದೇವೇಟ ಹತ್ರ ಮಾತಾಡಿ ಲೈಕ್ ಅದೆಲ್ಲ ಐಟಮ್ಸ್ ಎಲ್ಲ ತೊಗೊಂಬಂದಿದ್ದು ಕೊಟ್ಬಿಟ್ಟು ಹೇಳ್ತಾರೆ, ಒಂದು ತಿಂಗಳು ಟೈಮ್ ಕೊಡ್ತೀನಿ ನಿನಗೆ, ಒಂದು ತಿಂಗಳಲ್ಲಿ ನಿಮ್ಮ ಅಪ್ಪ ಅಮ್ಮಗೆ ಹೇಳಿ ಒಪ್ಸ್ಬೇಕು, ಒಪ್ಸಿಲ್ಲ ಅಂದರೆ ಕೀರ್ತನನ ಬಿಡಬೇಕು. ಮತ್ತು ಅದೊಂದು ಕಂಡೀಷನು. ಸೆಕೆಂಡ್ ಕಂಡೀಷನ್ ಬಂದು ತಕ್ಷಣ ನಿನ್ನ ಫೋನ್ ತೆಗಿ, ನಿನ್ನ ಗ್ಯಾಲರಿ ತೋರಿಸು ಅಂತ ಹೇಳಿದ್ರು ನಮ್ಮ ಅಂಕಲು. ದೇವೇಟ ಅದು ನನ್ನ ಪ್ರೈವಸಿ, ಅದೆಲ್ಲ ನಾನು ತೋರ್ಸೋಕ್ಕಾಗಲ್ಲ ಅಂತ ಅವಾಗೂ ಇವರು ಫುಲ್ಲು ಇದಲ್ಲಿ ಏನೋ ಹವಾದಲ್ಲಿ ಹೇಳ್ತಾರೆ, ಇಲ್ಲ ಅದೆಲ್ಲ ನನ್ನ ಪ್ರೈವಸಿ, ನನ್ನ ಗ್ಯಾಲರಿ ಎಲ್ಲ ಯಾರಿಗೂ ತೋರಿಸಲ್ಲ ಅಂತ. ಸರಿ ನೀನು ತೋರಿಸ್ಬೇಡ, ಆದರೆ ಕೀರ್ತನ ಜೊತೆ ಫೋಟೋಸ್ ಎಲ್ಲ ಇಟ್ಕೊಂಡಿದ್ರೆ ತಕ್ಷಣ ಡಿಲೀಟ್ ಮಾಡು ಅಂತ ಹೇಳ್ತಾರೆ. ಆವಾಗ ಇವ್ರು ಹೆಸಿಟೇಟ್ ಮಾಡ್ಕೊತಾರೆ ದೇವೇಟ, ಡಿಲೀಟ್ ಮಾಡಬೇಕಾ ಮಾಡಬಾರ್ದಾ ಅಂತ. ಆದರೆ ಏನು ಮಾಡೋದು, ನಮ್ಮ ಅಂಕಲ್ ಅಲಗ್ ಸ್ಟಾರ್ಟ್ ಮಾಡಿ ಹೇಳ್ತಾರೆ, ಪ್ಲೀಸ್ ಡಿಲೀಟ್ ಮಾಡು ಫೋಟೋಸ್, ಅವಳ ಜೊತೆ ಇದ್ರೆ ಅವಳ ಲೈಫ್ ಹಾಳಾಗತ್ತೆ, ನಿಮ್ಮ ಅಪ್ಪ ಅಮ್ಮನ ಒಪ್ಸ್ಬಿಟ್ಟು ಕರ್ಕೊಂಬಾ ಇಲ್ಲಿ, ಅವಾಗ ನೀವು ಇಷ್ಟು ಫೋಟೋಸ್ ಬೇಕಂದ್ರೂ ಇಟ್ಕೊಳ್ಳಿ, ಇಷ್ಟು ವೀಡಿಯೋಸ್ ಬೇಕಂದ್ರೂ ಇಟ್ಕೊಳ್ಳಿ ಅಂತ ಅವಾಗ ಹೇಳ್ತಾರೆ. ಸೊ ದೇವೇಟಾಗ ಅವ್ರು ಅಳ್ತಾರಲ್ವಾ, ಆ ಬೇಜಾರದಲ್ಲಿ ಇಲ್ಲ ಫೋಟೋಸ್ ಡಿಲೀಟ್ ಮಾಡಿಬಿಡ್ತಾರೆ ಗೈಸ್. ನಮ್ದಿಷ್ಟು ಒಳ್ಳೆ ಒಳ್ಳೆ ಮೆಮೊರೀಸು, ಫೋಟೋಸ್ ಎಲ್ಲ ಹಾಳಾಗತ್ತೆ, ಎಲ್ಲ ಡಿಲೀಟ್ ಮಾಡಿಬಿಡ್ತಾರೆ. ಅದಾದಮೇಲೆ ಲೈಕ್ ನಮ್ಮಪ್ಪ ಸತ್ಮೇಲೆ ಗೈಸ್ ಲೈಕ್ ಇನ್ನೂ ಡಿಪ್ರೆಷನ್ ಪೀರಿಯಡ್ಗೆ ಹೋಗ್ಬಿಟ್ಟೆ ನಾನು. Like it was very worst days ಅಂತಲೇ ಹೇಳ್ಬೋದು. ಆ 6 ಮಂತ್ಸು ಅಕ್ಟೋಬರಲ್ಲಿ ತೀರ್ಕೊಂಡಿದ್ದು, like October, November, December, Jan, Feb, ಆ 5 ಮಂತ್ಸ್ವರೆಗೂ it was very bad period. ನಮ್ಮಮ್ಮ ಫುಲ್ಲು ರಿಸ್ಟ್ರಿಕ್ಷನ್ಸ್ ಮನೇಲಿ, ದೇವೇಟನ ಮೀಟ್ ಆಗಬಾರ್ದು, ಎಲ್ಲೂ ಸಿಗಬಾರ್ದು, ಫೋನ್ ಯಾವಾಗಲೂ ನನ್ನ ಫೋನ್ ಚೆಕ್ ಮಾಡ್ತಾನೇ ಇದ್ರು. ಯಾಕಂದರೆ ನಮ್ಮ ಅಂಕಲು ಒಂದು ತಿಂಗಳೇ ಟೈಮ್ ಕೊಟ್ಟಿದ್ದು ಅವ್ರ ಅಪ್ಪ ಅಮ್ಮಗೆ ಒಪ್ಸ್ಬಿಟ್ಟು ಕರ್ಕೊಂಬ ಅಂತ. ಆದರೆ ದೇವೇಟ 5 ತಿಂಗಳು ತೊಗೊಂಡ್ರು ಟೈಮು, ಯಾಕಂದರೆ ತಕ್ಷಣ ಹೇಳೋಕ್ಕಾಗಲ್ವಲ್ಲ. ದೇವೇಟನು ಒಂದು ಸ್ವಲ್ಪ ಟೈಮ್ ತೊಗೊಂಡ್ರು, ಏನು ಮಾಡೋಕ್ಕಾಗಲ್ಲ. ಆದರೆ ಆ ರಿಸ್ಟ್ರಿಕ್ಷನ್ಸಲ್ಲೂ ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಬರಾಗ ದೇವೇಟನ ಮೀಟ್ ಮಾಡಿಕೊಂಡು ನಾನು ಮನೆಗೆ ಹೋಗ್ತಿದ್ದೆ. ಆ 5 ಮಂತ್ಸಲ್ಲಿ ಮೇ ಬಿ ಜಾನ್ ಮಂತಲ್ಲಿ ಗೈಸ್ ನಮ್ಮ ಅಜ್ಜಿಗೂ ಗೊತ್ತಾಗುತ್ತೆ, ನಮ್ಮ ಅಜ್ಜಿಗೂ ಏನೋ ಒಂದು, ನನಗೂ ದೇವೇಟಗೂ ಏನೋ ಒಂದು ರಿಲೇಷನ್ ಇದೆ ಅಂತ ಅವರಿಗೂ ಅದು ಹಿಂಗೆ ಅವ್ರ ಕಿವಿಗೆ ಬಿತ್ತು ಅಂತನೂ ಗೊತ್ತಿಲ್ಲ. ಆ ದಿನ ಕೇಳಿಸ್ಕೊಂಡಿದ್ದೆ. ನಮ್ಮ ಅಜ್ಜಿ ಏನು ಮಾಡಿದ್ರು ಗೊತ್ತಾ ಗೈಸ್, ತಕ್ಷಣ ಮನೆ ಮೇಲೆಯಿಂದ ಕೆಳಗಡೆ ಬಂದು ದೇವೇಟಾಗೆ ಲೈಕ್ ಸ್ಟ್ರಿಕ್ಟಾಗಿ ಹೇಳ್ತಾರೆ, ತಕ್ಷಣ ಮನೆ ಖಾಲಿ ಮಾಡ್ಬೇಕು ನೀನು, ನಾಳೆ ಒಂದು ದಿನಾನೂ ನಾನು ಟೈಮ್ ಕೊಡಲ್ಲ ನಿನಗೆ, ಇವತ್ತು ನೈಟ್ ಒಳಗಡೆ ನಿನ್ನ ಮನೆ ಖಾಲಿ ಮಾಡಬೇಕು ಅಂತ. ಅವಾಗ ದೇವೇಟ ಒಂದು ಹೇಳ್ತಾರೆ, ನಾನು ಖಾಲಿ ಮಾಡ್ತೀನಿ, ಫಸ್ಟು ನಾನು ಡೆಪಾಸಿಟ್ ಕೊಡಿ, ಫಸ್ಟು ನಂದು ಡೆಪಾಸಿಟ್ ಕೊಡಿ, ಅದಾದಮೇಲೆ ನಾನು ಮನೆ ಖಾಲಿ ಮಾಡ್ತೀನಿ ಅಂತ. ಅವಾಗ ನಮ್ಮಜ್ಜಿ ಹಾಂ ಸರಿ ನಾಳೆ ಬೆಳಿಗ್ಗೆ ಕೊಡ್ತೀನಿ ಅಂತ ಅಂದರು ನಮ್ಮಜ್ಜಿ. ಅದಕ್ಕೆ ಸರಿ ನಾನು ನಾಳೆ ಬೆಳಿಗ್ಗೆನೇ ಖಾಲಿ ಮಾಡ್ತೀನಿ ಅಂತ ದೇವೇಟ ಫುಲ್ ಹವಾನೇ ಗೈಸ್. ದೇವೇಟು ಅವ್ರದ್ದು ಸೆಲ್ಫ್ ರೆಸ್ಪೆಕ್ಟ್ ಎಲ್ಲೂ ಬಿಟ್ಕೊಟ್ಟಿಲ್ಲ, ಫುಲ್ ಹವಾದಲ್ಲೇ ಮೇಂಟೈನ್ ಮಾಡಿದ್ರು. ಆ ವಿಷಯ ನನಗೆ ಗೊತ್ತಾಗಿ ತುಂಬ ಬೇಜಾರಾಯಿತು ಗೈಸ್. ಯಾಕಂದರೆ ಮನೆ ಬಿಟ್ಟು ತಕ್ಷಣ 2 ದಿವಸನೂ ಟೈಮ್ ಕೊಟ್ಟಿಲ್ಲ ಗೈಸ್. ಯಾಕಂದರೆ ಮನೇನ ಹುಡುಕ್ಬೇಕಲ್ವ, ಯಾರಿಗೂ ತಕ್ಷಣ ಸಿಗಲ್ಲ. ಅದು ಬೇರೆ ಇಲ್ಲಿ full busy city, I mean ಈ ಟೌನೇ ಬಂದು ಫುಲ್ ಬ್ಯುಸಿ, ಅಷ್ಟು ಬೇಗ ಮನೆ ಸಿಗಲ್ಲ, ಇಲ್ಲ ಮನೆ ಫುಲ್ಲಾಗಿರತ್ತೆ. ಪಾಪ ಗೈಸ್. ದೇವೇಟ ಜೊತೆ ಅವಾಗ ಇಬ್ಬರು ಫ್ರೆಂಡ್ಸು ಇದ್ರು ಅವತ್ತು. ಸೊ ಅವ್ರ 3 ಜನನು ಫುಲ್ ಇಲ್ಲ ಕಡೆ ಸುತ್ತಿದ್ದಾರೆ ಗೈಸ್. ಅವತ್ತು ಬೇರೆ ಮಳೆ, ಹೆವಿ ಮಳೆ ಗೈಸ್, ತುಂಬ ಚಳಿ. ನಾನು ಅವಾಗ ನನ್ನ ಗಾಡಿ ಕೊಟ್ಟು ಏನಾದ್ರು ಹೆಲ್ಪ್ ಮಾಡೋಣ ಅಂದ್ರೂ ನನ್ನ ಕೈಯಲ್ಲಿ ಆಗ್ತಾಯಿಲ್ಲ. ಯಾಕಂದರೆ ನಮ್ಮಮ್ಮ ಗೊತ್ತು ಆ ಕಡೆ ನಾವಿಬ್ರು ಹಿಂಗೆ ರಿಲೇಷನ್ಶಿಪ್ಪಲ್ಲಿ ಇದ್ದೀವಿ ಅಂತ. ಸೊ ನಮ್ಮಮ್ಮನೂ ನನ್ನ ಎಲ್ಲೂ ಬಿಡ್ತಾ ಇದ್ದಿಲ್ಲ. ಆದರೆ ಏನು ಮಾಡೋದು, ದೇವ್ರಿಗೆ ಬೇಡ್ಕೊಂಡು ನಾನು ಒಂದು ಕಡೆ ಫುಲ್ಲು ಹತ್ಕೊಂಡು ಬೇಡ್ಕೊತ ಇದ್ದೆ, ಬೇಗ ಅವ್ರಿಗೆ ಮನೆ ಸಿಗಲಿ ಮನೆ ಸಿಗಲಿ ಅಂತ. ನಮ್ಮ ಅಜ್ಜಿಗೂ ನಾನು ಏನೂ ಹೇಳೋಕ್ಕಾಗಲ್ವಲ್ಲ, ಏನಕ್ಕೆ ಅವರಿಗೆ ಮನೆ ಬಿಟ್ಟು ಓಡಿಸ್ದೆ ಅಂತಲ್ಲ, because ಇದು ಅವ್ರ ಮನೆ, ಅವ್ರು ಯಾವಾಗ ಬೇಕಾದ್ರೂ ಓಡಿಸ್ಬೋದು, ಯಾವಾಗ ಬೇಕಾದ್ರೂ ಇಟ್ಕೊಬೋದು. ಸೊ ಅವತ್ತು ನೈಟೇ ಅವ್ರಿಗೆ ಮನೆ ಸಿಕ್ಬಿಡ್ತು. ಹಿಂಗೂ ಹುಡ್ಕಿ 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 ಒಂದು ಕಡೆ ಮನೆ ಸಿಕ್ತು. ತಕ್ಷಣ ಮನೆ ಐಟಮ್ಸ್ ಎಲ್ಲ ಹೆಂಗೋ ಖಾಲಿ ಮಾಡಿಸಿದ್ರು. ಅದಾದಮೇಲೆ ನೆಕ್ಸ್ಟ್ ಡೇ ಬೆಳಿಗ್ಗೆನೆ ನಮ್ಮ ಅಜ್ಜಿ ಕೀ ತೊಗೊಂಡ್ಬಿಟ್ಟು ಡೆಪಾಸಿಟ್ ಕೊಟ್ಬಿಟ್ಟು ಮನೆ ಖಾಲಿ ಮಾಡಿಸ್ಬಿಟ್ರು ಗೈಸ್. ಪಾಪ ನನ್ನಿಂದ ನನ್ನ ದೇವೇಟು ತುಂಬ ಅನುಭವಿಸಿದ್ದಾರೆ, ತುಂಬ ಪ್ರಾಬ್ಲಮ್ಸ್ ಆಗಿದೆ. ಅದಾದಮೇಲೆ ಮನೆ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ರು. ನೆಕ್ಸ್ಟ್ ಡೇ ಅವ್ರ ಮನೆಗೆ ಹೋದೆ ನಾನು. ಹೊಸ ಮನೆ ಅವ್ರು ಎಲ್ಲಿ ಖಾಲಿ ಮಾಡಿದ್ರು ನಾನು ನೋಡೋಕೆ ಹೋಗ್ಬೇಕಲ್ವ, ನೋಡಿದೆ, ತುಂಬ ಚೆನ್ನಾಗಿ, ಇದಕ್ಕಿಂತ ಅದು ಚೆನ್ನಾಗಿತ್ತು ಅವರಿಗೆ, ತುಂಬ ಲೈಕ್ ತುಂಬ ಸ್ಪೇಷಿಯಸ್ ಆಗಿತ್ತು, ತುಂಬ ಚೆನ್ನಾಗಿ ಒಳ್ಳೆ ಮನೆಯೇ ಸಿಕ್ಕಿತ್ತು ಅವರಿಗೆ. ಅದಾದಮೇಲೆ ದೇವೇಟ ಅಲ್ಲೇ ಇರೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಗೈಸ್, ದೇವೇಟ ಮನೆ ಖಾಲಿ ಮಾಡಿದ್ಮೇಲೆ 3 ತಿಂಗಳಿಗೆ ನನ್ನ ಬರ್ಡೇ ಬರುತ್ತೆ ಗೈಸ್. ಸೊ ದೇವೇಟ it was very high time. ಯಾಕಂದರೆ ನಮ್ಮ ಅಂಕಲು ದಿನಾ ಕಾಲ್ ಮಾಡಿ ಕೇಳ್ದ, ಮಾತಾಡ್ದ ನಿಮ್ಮ ಅಪ್ಪ ಅಮ್ಮ ಅಂತ ಕೀರ್ತನ ಬಗ್ಗೆ ಅಂತ ಕೇಳ್ತಾನೇ ಇದ್ರು. ಫುಲ್ ಪ್ರಾಬ್ಲಮ್ಸೇ ಅಲ್ವಾ. ಸೊ ದೇವೇಟ ಬಂದು in the month of February ಅವ್ರ ಅಪ್ಪ ಅಮ್ಮಗಂದ್ರು. ಅವ್ರ ಅಪ್ಪ ಅಮ್ಮಗೆ ಹೇಳಿಲ್ಲ, ಫಸ್ಟ್ ಬಂದು ಚೇಚಿಗೆ ಹೇಳಿದ್ರು. ಚೇಚಿ ಈ ಥರ ಒಂದು ಹುಡುಗಿನ ಪ್ರೀತಿಸ್ತಾ ಇದ್ದೀನಿ, ಬೆಂಗಳೂರು ಹುಡುಗಿ ಅಂತ. ಚೇಚಿ ಏನಂದ್ರು ಗೊತ್ತಾ ಗೈಸ್ ಅವಾಗ? ಚೇಚಿ ಅಂದರೆ ದೇವೇಟ ಅವ್ರ ಅಕ್ಕ. ಅವ್ರಂದ್ರು, ಗುರು ಅಚ್ಚಾಗ ಹೇಳಕ್ಕೆ ಹೋಗ್ಬೇಡ ಗುರು ಪ್ಲೀಸ್, ಇದು ದೊಡ್ಡ ಪ್ರಾಬ್ಲಮೇ ಆಗುತ್ತೆ, ಅಚ್ಚ ಒಪ್ಕೊಳ್ಳೋದೇ ಇಲ್ಲ, ನಿನ್ನ ಫಸ್ಟು ಅಲ್ಲಿಂದ ಖಾಲಿ ಮಾಡ್ಕೊಂಡು ಇಲ್ಲ ಖಾಲಿ ಮಾಡ್ಕೊಂಡು ಬಂದ್ಬಿಡು ಕೇರಳಗೆ ಅಂತ ಚೇಚಿ ಹೇಳ್ತಾರೆ. ಚೇಚಿ ಹಸ್ಬೆಂಡು ಅದೇ ಹೇಳ್ತಾರೆ, ಬೇಡ ಇದು ತುಂಬ ದೊಡ್ಡ ಪ್ರಾಬ್ಲಮ್ ಆಗುತ್ತೆ, ಯಾರೂ ಒಪ್ಕೊಳ್ಳಲ್ಲ, ಬಂದ್ಬಿಡು ಅಂತ.
ಸೆಕೆಂಡು ಅವರ ದೇವೇಟ ಅವತ್ತು ನೈಟೇ ಅವ್ರ ಅಮ್ಮ ಕಾಲ್ ಮಾಡಿ ಹೇಳ್ತಾರೆ. ಅವ್ರ ಅಮ್ಮ ಬಂದು ಅಮ್ಮಕುಟಿ ಹೇಳ್ತಾರೆ, ಮೊನೆ ಫಸ್ಟು ನಿಮ್ಮ ಅಪ್ಪಗೆ ಹೇಳು, ನಿಮ್ಮಪ್ಪ ಒಪ್ಕೊಂಡ್ರೆ ನನಗೂ ಓಕೆ, ಇಲ್ಲಾಂದರೆ ನಾನೇನು ಮಾಡೋಕ್ಕಾಗಲ್ಲ ಅಂತ ಅಮ್ಮಕುಟಿ ಹೇಳ್ತಾರೆ. ಅವತ್ತು ನೈಟೇ ಅಚ್ಚ ಕಾಲ್ ಮಾಡ್ತಾರೆ ದೇವೇಟ. ದೇವೇಟ ಅಚ್ಚ ಕಾಲ್ ಮಾಡಿ ಹೇಳ್ತಾರೆ, ಅಚ್ಚ ನಾನು ನಿಮ್ಮ ಎಲ್ಲಿದ್ದೀರಾ ಅಂತ ಕೇಳ್ತಾರೆ ಫಸ್ಟು ದೇವೇಟ. ಅಚ್ಚ ಬಂದು ನನ್ನ ಫ್ರೆಂಡ್ ಮನೇಲಿ ಇದ್ದೀನಿ ಮಗ್ನೆ ಅಂತ ಹೇಳ್ತಾರೆ. ಅಚ್ಚ ಒಂದ್ ಸ್ವಲ್ಪ ಆಚೆ ಬರ್ತೀರಾ, ನಿಮ್ಮ ಹತ್ರ ಏನೋ ಒಂದು ಮಾತಾಡ್ಬೇಕಾಗಿದೆ ಅಂತ ಹೇಳ್ತಾರೆ ಅಂತೆ. ಅವಾಗ ಅಚ್ಚ ಬಂದು, ನಂಗೆ ಗೊತ್ತು ನೀನ್ ಏನ್ ಹೇಳ್ಬೇಕಾಗಿದ್ಯಾ ಅಂತ ನಂಗೆ ಗೊತ್ತು, ಆದ್ರೂ ನಿನ್ ಬಾಯಿಂದ ನಾನು ಕೇಳಿಸ್ಕೊಬೇಕು ಹೇಳು ಅಂತ ಹೇಳ್ತಾರೆ ಅಂತೆ. ದೇವೇಟ ಅಂತಾರೆ, ಒಂದ್ ಹುಡುಗಿನ ಪ್ರೀತಿಸ್ತಾ ಇದ್ದೀನಿ, ಬೆಂಗಳೂರು ಹುಡುಗಿನ ಅಂತ ಹೇಳ್ತಾರೆ. ಅವಾಗ ಅಚ್ಚ ಒಂದು, ಆ ಹುಡುಗಿ ಬಂದು ಮುಸ್ಲಿಮ ಇಲ್ಲ ಕ್ರಿಸ್ಟಿನ ಅಂತ ಕೇಳ್ತಾರೆ. ಅಚ್ಚ ಬಂದು ಲೈಕ್ ರಿಲಿಜನ್ನು ಈ ಕ್ಯಾಸ್ಟ್ ಬಗ್ಗೆ ಎಲ್ಲ ಪ್ರಾಬ್ಲಮ್ ಇಲ್ಲ, ಸಿನ್ಸ್ ಅವರು ಆಸ್ಟ್ರಾಲಜರ್ ಅಲ್ವಾ, ಅದಕ್ಕೋಸ್ಕರ ಒಂದು ಈ ರಿಲಿಜನ್ ಎಲ್ಲ ಒಂದ್ ಸ್ವಲ್ಪ ನೋಡ್ತಾರೆ ಗೈಸ್. ಅದಕ್ಕೆ ದೇವೇಟ ಹುಡುಗಿ ಬಂದು ಹಿಂದೂನೇ ಅಂತ ಹೇಳ್ತಾರೆ. ಸರಿ ಮಗ್ನೆ, ನೀನು ಯಾವ ಹುಡುಗಿನ ಪ್ರೀತಿಸ್ತೀಯ, ನಾನು ಆ ಹುಡುಗಿನೇ ನಿಂಗೆ ಮದುವೆ ಮಾಡಿ ಕೊಡೋದು ಅಂತ ಹಿಂಗೆ ಹೇಳ್ದಾಗ ದೇವೇಟಕ್ಕೆ ಶಾಕ್ ಆಗಿ ಯಾರು ಒಪ್ಕೊಂಡಿಲ್ಲ. ಆದ್ರೆ ಅಚ್ಚ ಒಪ್ಕೊಂಡ್ರಲ್ಲ, ಯಾಕಂದ್ರೆ ಎಲ್ಲಾರು ಹೇಳಿದ್ದು ಅಚ್ಚ ಒಪ್ಕೊಳ್ಳಲ್ಲ ಅಚ್ಚ ಒಪ್ಕೊಳ್ಳಲ್ಲ ಅಂತ. ಆದ್ರೆ ನೋಡಿದ್ರೆ ಅಚ್ಚನ್ನೇ ಮೇನ್ ಒಪ್ಕೊಂಡಿದ್ದು ಗೈಸ್. ಸೊ ಅಚ್ಚ ಒಪ್ಕೊಂಡ್ಮೇಲೆ ಎಲ್ಲಾರ್ಗೂ ಶಾಕ್ ಆಗಿ ಅವ್ರ ಪ್ಯಾರೆಂಟ್ಸ್, I mean ಅವ್ರ Family ಗೆಲ್ಲ ಶಾಕ್ ಆಗಿ ಎಲ್ಲಾರು ಕಾಲ್ ಮಾಡ್ತಾರೆ ಅಂತೆ ದೇವೇಟಗೆ. ಈ ವಿಷಯ ಎಲ್ಲ ನನಗೆ ಗೊತ್ತಿಲ್ಲ, ಯಾಕಂದ್ರೆ ದೇವೇಟ ನನಗೆ ನನ್ನ ಬರ್ಡೇಗೆ ಸರ್ಪ್ರೈಸ್ ಆಗಿ ಅವ್ರ ಅಪ್ಪ ಅಮ್ಮನ ನನ್ನ ಮನೆಗೆ ಕರ್ಕೊಂಬರ್ಬೇಕಂತ ಇದ್ದಿದ್ದು. ಸೊ ಏಪ್ರಿಲ್ 26, 2022ದಲ್ಲಿ ನನ್ನ ಮನೆಗೆ ಬರ್ತಾರೆ ದೇವೇಟ. ಬಂದು ಫಸ್ಟು ನಮ್ಮಮ್ಮಗೆ ಹೇಳ್ತಾರೆ, ಈ ಥರ ಒಪ್ಸಿದ್ದೀನಿ. ಅವಾಗೂ ನಾನು ಇದ್ದಿಲ್ಲ ಮನೆ ಒಳಗಡೆ. ನಮ್ಮಮ್ಮ ಹೋಗಿ ಆಚೆ ಕಡೆ. ಯಾವಾಗೆಲ್ಲ ದೇವೇಟ ಮನೆಗೆ ಬರ್ತಾಯಿದ್ರು ನಾನು ದೇವೇಟ ಒಟ್ಟಿಗಿರ್ತಾ ಇದ್ದಿಲ್ಲ, ನನ್ನ ಯಾವಾಗಲೂ ಆಚೆ ಕಳ್ಸ್ಬಿಡ್ತಾ ಇದ್ರು ಮನೆ ಬಿಟ್ಟು, I mean ಒಂದ್ ಸ್ವಲ್ಪ ಆಚೆ ಇರು ಅಂತ ದೇವೇಟ ಹೋಗೋವರೆಗೂ. ಅಷ್ಟು ಸ್ಟ್ರಿಕ್ಟು ಮತ್ತೆ ಅಷ್ಟು ಡೇಂಜರಾಗಿ ನಡ್ಕೊತಾ ಇದ್ರು ನನ್ನ ಹತ್ರ. ಸೊ ದೇವೇಟ ಬಂದು ಅವತ್ತು ಹೇಳಿದ್ರು, ಈ ಥರ ಒಪ್ಸಿದ್ದೀನಮ್ಮ, ನಾಳೆ ಬರ್ತಾ ಇದ್ದಾರೆ ಕೀರ್ತನ ಬರ್ಡೇ ದಿವಸ, ಅವಳಿಗೆ ಹೇಳಕ್ ಹೋಗ್ಬೇಡಿ, ಕೀರ್ತನಾಗೆ ಸರ್ಪ್ರೈಸ್ ಆಗಿರ್ಲಿ ಅಂತ. ನಮ್ಮಮ್ಮ ಅವತ್ತು ಖುಷಿಯೋ ಖುಷಿ ಗೈಸ್. ಫೋನ್ ಮಾಡಿದ್ದು Family ರಿಲೇಟಿವ್ಸ್ಗೆಲ್ಲ, ಯಾಕಂದರೆ ಇವಾಗ ಅಚ್ಚ ಅಮ್ಮ ಬರ್ತಾ ಇದ್ದಾರಲ್ವಾ ನನ್ನ ಮನೆಗೆ, ಸೊ ನನ್ನ ಕಡೆನೂ ಫ್ಯಾಮಿಲೀಸ್ ಇರಬೇಕಲ್ಲ ಮಾತಾಡೋಕ್ಕೆ. ಸೊ ನಮ್ಮಮ್ಮ ಫುಲ್ ಖುಷಿ ಆಗುತ್ತೆ. ಅದಾದಮೇಲೆ ಹೇಳ್ಬಿಟ್ಟು ದೇವೇಟ ಹೋಗ್ಬಿಡ್ತಾರೆ. ನಮ್ಮಮ್ಮ ಬಂದು, ನಾಳೆ ನೀನು ಚೂಡಿದಾರ್ ಹಾಕ್ಕೊಬೇಕು, ಹೂವು ಇಟ್ಕೊಬೇಕು, ಕೂದಲಿಗೆ ಬೊಟ್ಟಿ ಇಟ್ಕೊಬೇಕು ಇಲ್ಲ ಹೇಳ್ತಾರೆ. ನಾನು ಏನಕ್ಕೆ ನನ್ನ ಬರ್ಡೇ ದಿವಸ ಹಿಂಗೆಲ್ಲ ನಾನಿರಬೇಕು ಅಂತ ನಂಗೆ ಶಾಕಲ್ಲೇ ಇದ್ದೆ. ಅದಾದಮೇಲೆ ನಮ್ಮಮ್ಮ ಹೇಳೋ ಥರನೇ ಚೂಡಿದಾರು ಇಲ್ಲ ಹಾಕೊಂಡೆ ಗೈಸ್. ದೇವೇಟ Family ಬರ್ತಾ ಇದ್ದಾರೆ, ನಾನು ಇಲ್ಲಿ ಫೋಟೋಸ್ ಹಾಕ್ತೀನಿ ನೋಡಿ.
ಅವತ್ತು ದಿನ it was very super day guys, very memorable day. ಅವತ್ತು ಬಂದು ಬೆಳಿಗ್ಗೆ ನನಗೆ ಗಿಫ್ಟ್ ಕೊಟ್ಟು, ನನ್ನ ಕೈಗೆ ಬ್ರಾಸ್ಲೆಟ್ ಹಾಕಿ, ಗೋಲ್ಡ್ ಬ್ರಾಸ್ಲೆಟ್ ಹಾಕಿ, ಹುಡುಗಿ ಓಕೆ ಅಂತ ಹೇಳ್ಬಿಟ್ಟು ಅವ್ರ ಮನೆ ಕಡೆಯವರು. ಅವಾಗ ಚೇಚಿ, ನಿಜಿಲೇಟ, ಇಬ್ಬರು ಮಕ್ಕಳು ಮತ್ತು ಅಚ್ಚ, ಅಮ್ಮ ಇವರೆಲ್ಲರೂ ಬಂದು ನನ್ನ ನೋಡ್ಕೊಂಡು ಹೋಗಿ ಖುಷಿಯಾಗಿ ಅವತ್ತು ಸಾಯಂಕಾಲ ಡಿನ್ನರ್ಗೂ ಹೋದ್ವಿ ಗೈಸ್, ನಾಗಾರ್ಜುನ ಕೋರ್ಮಂಗ್ಲದಲ್ಲಿ ಹೋಟ್ಲು. ಸೊ ಎಲ್ಲರೂ ಒಟ್ಟಿಗೆ ಒಂದು ನನ್ನ ಬರ್ಡೇ ದಿವಸನೇ ಲೈಕ್ Family ಒಂದು ಗೆಟ್ ಟುಗೆದರ್ ಥರ ಹೋದ್ವಿ. It was very memorable day guys. ಅವತ್ತು ದಿನಾನೇ ಹೇಳ್ತಾರೆ, ಲೈಕ್ ನನ್ನ ಬರ್ಡೇ ದಿವಸನೇ ಹೇಳ್ತಾರೆ, ದೇವೇಟ ಅಚ್ಚ ಮನೆಗೆ ಬನ್ನಿ, ಕೇರಳಗೂ ಬಂದು ನಮ್ಮ ಮನೆಲ್ಲ ನೋಡ್ಕೊಂಡು ಹೋಗಿ, ಅದಾದಮೇಲೆ ನೋಡೋಣ ಅಂತ ಹೇಳ್ತಾರೆ. ಸೊ ಜೂನ್ ಮಂತಲ್ಲಿ, ಏಪ್ರಿಲಲ್ಲಿ ನನ್ನ ಬರ್ಡೇ ಆಯ್ತಲ್ಲ, ಅದಾದಮೇಲೆ ಜೂನಲ್ಲಿ ನಾವು ಹೋಗ್ತೀವಿ ಕೇರಳಗೆ. ನಾನು ಹೋಗಿಲ್ಲ ಮನೆಗೆ, ದೇವೇಟ ಮನೆಗೆ. ಅವ್ರ ಶಾಸ್ತ್ರ ಬಂದು ಲೈಕ್ ಎಲ್ಲಾರ ಶಾಸ್ತ್ರನೂ ಹಂಗೆ ತಾನೆ, ಮದುವೆಗೆ ಮುಂಚೆನೆ ಹುಡುಗಿ ಲೈಕ್ ಗಂಡ ಮನೆಗೆ ಹೋಗ್ಬಾರ್ದು ಅಂತ. ಸೊ ನಾನು ಹೋಗಿಲ್ಲ, ನಾನು ರೆಸಾರ್ಟಲ್ಲೇ ಇದ್ದೆ, ರೂಮಲ್ಲೇ ಇದ್ದೆ. ಲೈಕ್ ಒಂದು ರೂಮ್ ರೆಸಾರ್ಟ್ ಬುಕ್ ಮಾಡ್ಕೊಂಡಿದ್ವಿ, ಆ ರೆಸಾರ್ಟಲ್ಲಿ ನಾನಿದ್ದೆ. ನಮ್ಮ ಅಪ್ಪ ಅಮ್ಮ ಲೈಕ್ ಸಾರಿ ಅಮ್ಮ, ನನ್ನ ಅಂಕಲು ಎಲ್ಲರೂ ಅವ್ರ ಮನೆಗೆ, ದೇವೇಟ ಮನೆಗೆ ಹೋಗಿ ಎಲ್ಲ ನೋಡಿಕೊಂಡು ಓಕೆ ಮಾಡಿ, ಒಳ್ಳೆ ಫ್ಯಾಮಿಲಿನೇ ಸಿಕ್ಕಿದ್ದಾರೆ, ಖುಷಿಯಾಗಿರು ಅಂತ ಹೇಳ್ತಾರೆ. ನನಗೆ ಅದು ಕೇಳಿಸ್ಕೊಂಡು ತುಂಬ ಖುಷಿಯಾಗತ್ತೆ ಗೈಸ್, ಯಾಕಂದರೆ ಎಲ್ಲರಿಗೂ ಓಕೆ. ಜೂನಲ್ಲಿ ನೋಡ್ಕೊಂಡು ಬಂದಮೇಲೆ ಜುಲೈ ಆಗಸ್ಟಲ್ಲಿ ನಮ್ದು ಎಂಗೇಜ್ಮೆಂಟ್ ಆಗುತ್ತೆ ಗೈಸ್. ಆಗಸ್ಟ್ 11 ದೇವೇಟ ಬರ್ಡೇ, ಆಗಸ್ಟ್ 12 ನಮ್ಮ ಎಂಗೇಜ್ಮೆಂಟು. ಜೂನ್ ಮಂತಲ್ಲಿ ದೇವೇಟ ಮನೆ ನೋಡ್ಕೊಂಡು ಬಂದಮೇಲೆ ಲೈಕ್ ಆ 2 ಮಂತ್ಸ್ವರೆಗೂ ಲೈಕ್ ಫುಲ್ ಮನೇನೇ like it was very nice guys. Like full ಒಂದು ಒಳ್ಳೆ ಲೈಕ್ ಫುಲ್ ಮದುವೆ ಮಾತೆ, ಎಂಗೇಜ್ಮೆಂಟ್ ಮಾತೆ, ಫುಲ್ಲು ಗ್ರ್ಯಾಂಡ್ ಸೆಲೆಬ್ರೇಷನ್ ಥರನೇ ಇತ್ತು. ಡ್ರೆಸ್ ಪರ್ಚೇಸ್ ಮಾಡ್ಕೊಳ್ಳೋಕ್ಕಾಗಲಿ. 2021ಅಲ್ಲಿ ವರ್ಸ್ಟ್ ಪೀರಿಯಡು, 2022ದಲ್ಲಿ that year only was very nice. August 12 ನಮ್ಮ ಎಂಗೇಜ್ಮೆಂಟ್ ನಡೆಯುತ್ತೆ. ಅವತ್ತೇ ನನ್ನ ಎಂಗೇಜ್ಮೆಂಟ್ ಆದಮೇಲೆ ಒಂದು ಡೇಟ್ ಫಿಕ್ಸ್ ಮಾಡ್ತಾರೆ, ಮದುವೆ ಡೇಟ್ ಫಿಕ್ಸ್ ಮಾಡ್ತಾರೆ. That is May 5, 2023ದಲ್ಲಿ ನಮ್ಮದು ಮದುವೆನೂ ಆಗುತ್ತೆ. ಆಗಸ್ಟಲ್ಲಿ ಎಂಗೇಜ್ಮೆಂಟ್ ಆಗುತ್ತಲ್ಲ, ಅದಾದಮೇಲೆ ಫುಲ್ ಫ್ರೀ ಗೈಸ್. ನಾನು ದೇವೇಟ ಫುಲ್ ಸುತ್ತಾಡೋದಾಗಲಿ, ಮೀಟ್ ಆಗೋದಾಗಲಿ, ಯಾರು ಕೇಳೋರಿಲ್ಲ, ಎಲ್ಲರೂ ಒಪ್ಕೊಂಡ್ಬಿಟ್ರಲ್ಲ. ಮತ್ತು ಎವ್ರಿ ವೀಕು ಎಂಗೇಜ್ಮೆಂಟ್ ಆದಮೇಲೆ ದೇವೇಟ ಎವ್ರಿ ವೀಕ್ ನನ್ನ ಮನೆಗೆ ಬರ್ತಾಯಿದ್ರು, ಲೈಕ್ ಮನೆ ಊಟ ತಿನ್ನೋಕ್ಕೆ. ಯಾಕಂದರೆ ಅವರು ಮನೆ ಬಿಟ್ಟು ಬೆಂಗಳೂರಲ್ಲಿ ಬಂದು ಕೆಲಸ ಮಾಡ್ತಾ ಇರೋದಲ್ವ. ಸೊ ನಮ್ಮಮ್ಮ ಆ ಫೀಲಿಂಗಲ್ಲಿ ಲೈಕ್ ಮನೆ ಊಟ ತಿನ್ನಲಿ, ಅಟ್ಲೀಸ್ಟ್ ದಿನ ಹೋಟೆಲ್ ಫುಡ್ಡೇ ತಿಂತಾರೆ ಅಂತ ಹೇಳ್ಬಿಟ್ಟು ಮನೆಗೆ ಬಂದು ಊಟ ಮಾಡ್ತಾಯಿದ್ರು, ಮನೆ ಊಟ. ಅದಾದಮೇಲೆ ಲೈಕ್ ಸಮ್ಟೈಮ್ಸ್ ನಮ್ಮಮ್ಮ ಏನಾದ್ರು ಅಡುಗೆ ಮಾಡಿದ್ರೆ ನಂಗೆ ಕೊಡ್ತಾಯಿದ್ರು, ಹೋಗಿ ಕೊಟ್ಬಿಟ್ಟು ಬಾ, ಊಟ ಮನೆ ಊಟ ತಿನ್ನಲಿ, ಯಾವಾಗಲೂ ಹೋಟೆಲ್ ಫುಡ್ಡೇ ತಿನ್ನೋದು ಬೇಡ, ಮೈಗೆ ಒಳ್ಳೇದಲ್ಲ ಅಂತ. ಅದಾದಮೇಲೆ ಮೀಟ್ ಆಗೋದಾಗಲಿ ಸುತ್ತಾಡೋದಾಗಲಿ ಫುಲ್ ಚೆನ್ನಾಗಿತ್ತು. ನೆಕ್ಸ್ಟ್ ಇಯರು ಮೇ 5 ಮದುವೆ ಆಗುತ್ತೆ. ವೆರಿ Very wonderful moments guys. ತುಂಬ ಕಷ್ಟಪಟ್ಟು ನಾವು ಎಲ್ಲಾರನ್ನ ಒಪ್ಸಿ ಮದುವೆ ಆಗಿರೋದು. It was like ನಿಂತ್ಕೊಂಡು ನಾನು ಫೈಟ್ ಮಾಡಿದೆ, ನಂಗೆ ಇವನೇ ಬೇಕು ಇವನೇ ಬೇಕಂತ ನಿಂತ್ಕೊಂಡು ಫೈಟ್ ಮಾಡಿದ್ನಲ್ಲ, it was worth it guys. ಬಿಟ್ಕೊಟ್ಟಿಲ್ಲ ಯಾವ ಸಿಚುವೇಶನಲ್ಲೂ, ನಾನು ದೇವೇಟನ ಬಿಟ್ಕೊಟ್ಟಿಲ್ಲ, ನಮ್ಮ ಲವ್ನ ಬಿಟ್ಕೊಟ್ಟಿಲ್ಲ. I want him ಅಂತ at any cost I stood. I got married on May 5th. ಇವಾಗ ಮದುವೆ ಆಗಿ ಹನಿಮೂನ್ಗೂ ಹೋಗಿ ಬಂದ್ಬಿಟ್ವಿ ಮಾಲ್ದೀವ್ಸ್ ಅಂತ. My first international trip ದೇವೇಟ ಜೊತೆ. ಇಲ್ಲ ಸೂಪರಾಗಿ ನಡೀತಾ ಇದೆ ಗೈಸ್. ಇವಾಗ ಅದಾದಮೇಲೆ ಸ್ವಲ್ಪ ದಿನಕ್ಕೇ ನಾವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ವಿ, Mr and Mrs GK channel. ಅದಾದಮೇಲೆ 1 ಇಯರ್ ಆದಮೇಲೆ ನನ್ನ Kannada ಚಾನಲ್ ಸ್ಟಾರ್ಟ್ ಮಾಡಿದೆ. ನಡೀತಾ ಇದೆ ಗೈಸ್. ಇವಾಗ ನಾವು ಮದುವೆ ಆಗಿ ಇವಾಗ ಚೆನ್ನಾಗೇ ಇದ್ದೀವಿ. ನೀವು ಒಂದು ಸ್ವಲ್ಪ ಆಶೀರ್ವಾದ ಮಾಡಿಬಿಟ್ರೆ, I mean blessing ಮಾಡಿಬಿಟ್ರೆ ನಮಗೂ ಇನ್ನೂ ಚೆನ್ನಾಗಿರ್ತೀವಿ. ನಿಮ್ಮ ಬ್ಲೆಸ್ಸಿಂಗ್ ಯಾವತ್ತೂ ಇದ್ದೇ ಇರಬೇಕು. ಇದೇ ಗೈಸ್ ನಮ್ಮ Love story, ಪುಟ್ಟ Love story, ಬಟ್ ತುಂಬ ಕಷ್ಟಪಟ್ಟಿದ್ದೀವಿ. ದೇವೇಟ ಅವ್ರ ಅಪ್ಪ ಅಮ್ಮನ ಒಪ್ಸೋದಾಗ್ಲಿ, ಇಲ್ಲ ನಾನು ನನ್ನ ಕಡೆ Family ನ ಒಪ್ಸೋದಾಗ್ಲಿ, ಲೈಕ್ ಸ್ಟಾರ್ಟಿಂಗ್ ಹೇಳಾಗ ನನ್ನ ಮನೆಯಲ್ಲಿ ದೇವೇಟ ಬಗ್ಗೆ ಯಾರೂ ಒಪ್ಪಿಲ್ಲ. ಆದರೆ ನಾನು ನಿಂತ್ಕೊಂಡೆ, ನಂಗೆ ಇವರೇ ಬೇಕು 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 ಅಂತ ನಿಂತ್ಕೊಂಡು ಅದಾದ್ಮೇಲೆ ಅವ್ರು ಡಿಸೈಡ್ ಮಾಡಿ, ಸರಿ ಹಿಂಗೆ ಹಠ ಮಾಡ್ತಾ ಇದ್ದಾಳಲ್ಲ ಹುಡುಗ ಕಡೆ ಒಪ್ಕೊಳ್ಳಿ, ಅದಾದ್ಮೇಲೆ ಮಾಡ್ಕೊಡೋಣ ಅಂತ ನಮ್ಮ ಅಪ್ಪ ಅಮ್ಮ ಹಂಗೆ ನಿಂತ್ಕೊಂಡ್ರು. ದೇವೇಟ ಕಡೆನೂ ದೇವೇಟ ಅಪ್ಪ ಅಮ್ಮ ಎಲ್ಲ ಬೆಂಗಳೂರು ಹುಡುಗಿ ಸೆಟ್ ಆಗ್ತಾಳ ಅಂತ ಅವ್ರಿಗೂ ಒಂದು ಸ್ವಲ್ಪ ಭಯ ಇತ್ತು. ಆದರೆ ಎಂಗೇಜ್ಮೆಂಟ್ ಆದಮೇಲೆ ನಾನು ದಿನ ಅವ್ರ ಹತ್ರ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಹಂಗೆ ನಾನು ಮಲಯಾಳಂ ಕಲ್ತಿದ್ದು. ದಿನ ಅಮ್ಮುಕುಟಿ ಹತ್ರ ವಿಡಿಯೋ ಕಾಲ್ ಆಗಲಿ ನಾರ್ಮಲ್ ಕಾಲ್ ಆಗಲಿ ದಿನ ಕಾಲ್ ಮಾಡಿ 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 ಮಲಯಾಳಂ ಹಂಗೆ ಕಲ್ತ್ಬಿಟ್ಟೆ. ಯಾಕಂದರೆ ಮತ್ತು ಯೂಟ್ಯೂಬ್ ನೋಡಿ ಮಲಯಾಳಂ ಕಲಿತೆ. ಯಾಕಂದರೆ ಅತ್ತೆಗೆ, ನಮ್ಮ ಅಮ್ಮುಕುಟ್ಟಿಗೆ ಬೇರೆ ಯಾವ ಲ್ಯಾಂಗ್ವೇಜು ಬರಲ್ಲ ಮಲಯಾಳಂ ಬಿಟ್ಟು. ಸೊ ಅದಕ್ಕೆ ನೋ ಆಪ್ಷನ್, ಕಲೀಲೇಬೇಕಾಗಿತ್ತು. ಅದಕ್ಕೆ ಮಲಯಾಳಂ ಕಲಿತೆ. ಅವ್ರಿಗೂ ಹಂಗೆ ಇಷ್ಟ ಆಯಿತು, ನೋಡು ಹುಡುಗಿ ಮದುವೆಗೆ ಮುಂಚೆನೇ ಮಲಯಾಳಂ ಕಲ್ತ್ಬಿಟ್ಲು, ನಮ್ಮ ಹತ್ರ ದಿನ ಮಾತಾಡ್ತಾಳೆ ಹಂಗೆ ಅಂತ ಅವ್ರಿಗೂ ಖುಷಿ ಆಯಿತು. ಇವಾಗ ಚೆನ್ನಾಗಿದ್ದೀವಿ ಅಷ್ಟೇ ಗೈಸ್ ನಮ್ಮ Love story. ನಮ್ಮ ದೇವೇಟ ಇಲ್ಲೇ ಇದ್ರು ಇಷ್ಟೊತ್ತವರೆಗೂ.
Hi guys.
ಇವಾಗ ಈ ಮನೆಗೆ ಯಾವಾಗ ಬೇಕಾದ್ರೂ ಬರ್ಬೋದು, ಯಾವಾಗ ಬೇಕಾದ್ರೂ ಹೋಗ್ಬೋದು. ಒನ್ಸ್ ಅಪಾನ್ ಅ ಟೈಮ್ ನಮ್ಮ ಅಜ್ಜಿ ಮನೆ ಬಿಟ್ಟು ಓಡ್ಸಿದ್ರು. ಇವಾಗ ನಮ್ಮ ಅಜ್ಜಿನೇ ದಿನ ಕರೀತಾರೆ ಬಾಪ ಬಾಪ ಅಂತ ಈ ಮನೆಗೆ.
ಹೌದು.
ಅಷ್ಟು ಚೇಂಜಸ್ ಆಗ್ಬಿಟ್ಟಿದೆ. I am very happy to get this person. So guys, ನಮ್ಮ Love story ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ನಮ್ಮದು ಪುಟ್ಟ Love story, ಆದರೆ ತುಂಬ ಕಷ್ಟಪಟ್ಟಿದ್ದೀವಿ ಈ ಮಟ್ಟಕ್ಕೆ ಬರೋಕ್ಕೆ. ಬಾಯ್ ಹೇಳ್ಬಿಡಿ ದೇವೇಟ.
ಬಾಯ್.
ಬಾಯ್.